SION kannada ವೀಕ್ಷಕರೇ, ಇವತ್ತಿನ ಬೆಳಗಿನ ನ್ಯೂಸ್ ಅಪ್ಡೇಟ್ ಅಂದ್ರೆ ನಿನ್ನೆ ನಾವು ಮಿಸ್ ಮಾಡಿರ್ತಕ್ಕಂಥ ಮತ್ತು ನ್ಯೂಸ್ ಅಪ್ಡೇಟ್ಗಳು ಸಾಕಷ್ಟು ಇದಾವೆ. ಸೊ ಆ ಎಲ್ಲ ನ್ಯೂಸ್ ಅಪ್ಡೇಟ್ಗಳನ್ನ ಈ ಒಂದು ಅರ್ಧ ಗಂಟೆಯಲ್ಲಿ ಇನ್ನು ಎರಡು ಎರಡು ಲೈವ್ಗಳ ಮೂಲಕ ನಿಮಗೆ ಕೊಟ್ಟು ಮುಗಿಸ್ತಾ ಇದ್ದೀವಿ. ಬಹಳ ಪ್ರಮುಖವಾಗಿ ನೀವು ನೋಡ್ಲೇಬೇಕಾದಂತಹ ಅಪ್ಡೇಟ್ ಏನು ಅಂತಂದ್ರೆ, ಭಾರತದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ನಾವೆಲ್ಲರೂ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತೀವಿ. ಸೊ ಈ ಅಭಿವೃದ್ಧಿ ಆಗಬೇಕು ಅಂತ ಹೇಳ್ತಾ ಇರ್ತೀವಿ. ಸೊ ಈ ಅಭಿವೃದ್ಧಿ ಅಟ್ what cost? ಒಂದು ಪರಿಸರ ನಾಶ ಮಾಡಿ ಅಭಿವೃದ್ಧಿ ಆಗೋದು ಒಂದು, ಇನ್ನೊಂದು ಆ ಮಾಡಿದ ಅಭಿವೃದ್ಧಿ ಇದು ಯಾರಿಗೋಸ್ಕರ ಅಂತಂದ್ರೆ is only contractors, contractors ಮಾತ್ರ ಈ ಅಭಿವೃದ್ಧಿ ಆಗ್ತಾ ಇದೆ. ಇದು ಮೋದಿ ಸರ್ಕಾರದ ಕೊಡುಗೆ. ಈ ದೇಶ ಸ್ವತಂತ್ರ ಆದಾಗ ಒಂದು ಗುಂಡು ಸೂಜಿ ಒಂದು ಗುಂಡು ಸೂಜಿ ಕೂಡ ಇರಲಿಲ್ಲ ಈ ದೇಶದಲ್ಲಿ. ಅಲ್ಲಿಂದ ಈ ದೇಶ ಕಟ್ಕೊಂಡ್ ಬಂದಿದ್ದಾರೆ. ಮತ್ತು ಕೇವಲ ಮೂರರಿಂದ ಹದಿನಾಲ್ಕು ಪರ್ಸೆಂಟ್ ಅಷ್ಟೇ ಲಿಟ್ರಸಿ ಇತ್ತು, ಅಂದ್ರೆ ಸಾಕ್ಷರತೆ, ಶಿಕ್ಷಿತರು. ಇವತ್ತು ಆ ಸಾಕ್ಷರತೆಯ ಪ್ರಮಾಣ ಎಲ್ಲಿಗೆ ಬಂದಿದೆ, ಅದು ರೀಚ್ ಆಗಿದೆ ಹೇಗೆ? ಮತ್ತು ರಸ್ತೆಗಳ ನಿರ್ಮಾಣ, ಈಗಷ್ಟೇ ರಸ್ತೆ ಇತ್ತು, ಹಾಗಾದ್ರೆ ನಾವೆಲ್ಲ ಎಲ್ಲಿ ಓಡಾಡ್ತಿದ್ವು? ಹಾಗಾದ್ರೆ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮುಂಚೆ ರಸ್ತೆ ಇರ್ಲಿಲ್ವಾ? ಫ್ಲೈ ಓವರ್ ಇರ್ಲಿಲ್ವಾ? ಜನ ಹಾಗಾದ್ರೆ ಸತ್ತೋಗಿದ್ರ? ಹೊಟ್ಟೆಗೆ ಅನ್ನ ತಿಂತಿರ್ಲಿಲ್ವಾ? ಸೊ ಈ ಪ್ರಶ್ನೆಗಳನ್ನ ಇಟ್ಕೊಂಡೇ ನಾವು ಇವತ್ತು ಮಾತಾಡ್ಬೇಕಾಗಿದೆ. ಇವತ್ತು ಈ ಕಲ್ಚರಲ್ ಗ್ರೀಡ್ ಅಂದ್ರೆ ನಮ್ಗೆಲ್ಲ ಒಂದ್ ರೀತಿ ಹಸು ಬಂದ್ಬಿಟ್ಟಿದೆ, ದುರಾಸೆ, ಹಸಿವು ಅಂದ್ರೆ ಹೆಚ್ಚು ಹೆಚ್ಚು ದುಡ್ಡು ಮಾಡು. ಮೊದಲು ರಾಜಾದಿರಾಜರು, ರಾಜಾದಿರಾಜರಿಗೆ ಅವರು ಏನ್ ಮಾಡಿದಾರಪ್ಪ ಅಂತಂದ್ರೆ, ಅವ್ರ ಸಾಧನೆ ಏನು ಅಂತಂದ್ರೆ, ಪ್ರತಿಯೊಬ್ಬ ರಾಜ ರಸ್ತೆಗಳನ್ನ ಮಾಡ್ತಾ ಇದ್ದ, ಕಟ್ಟೆಗಳನ್ನು ಕಟ್ತಾ ಇದ್ದ, ಸಾಲು ಮರಗಳನ್ನ ನೆಡ್ತಾ ಇದ್ದ, ಅವನು ನಿಜವಾದ ರಾಜ ಅಂತ ಹೇಳ್ತಾ ಇದ್ದು. ಇವತ್ತೇನು ಅಂತಂದ್ರೆ ಕಟ್ಟೆಗಳನ್ನ ಮುಚ್ಚಬೇಕು, ಸಾಲು ಮರಗಳನ್ನ ಕಡಿಬೇಕು, ರಸ್ತೆಯನ್ನ ಗುಂಡಿ ಬೀಳಿಸ್ಬೇಕು, ಅವನು ನಿಜವಾದ ರಾಜ. ಇವತ್ತು ಇವತ್ತು ರಾಜ, ನಿಜವಾದ ರಾಜ ಅವನು. ಸೊ ಇದನ್ನೇ ಕಲ್ಚರಲ್ ಗ್ರೀಡ್ ಅಂತ ಕರೀತಾರೆ. ಇದನ್ನೇ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ, ಕಲ್ಚರಲ್ ಗ್ರೀಡ್ ಅಂತ ಹೇಳಿ. ಸೊ ಈ ಕಲ್ಚರಲ್ ಗ್ರೀಡ್ ಈ ಕಲ್ಚರಲ್ ಗ್ರೀಡ್ಗೆ ನಾವು ನೋಡ್ತಕ್ಕಂಥದ್ದು ಕಾರಣ ಏನು ಅಂತಂದ್ರೆ ದುರಾಸೆ, ಭ್ರಷ್ಟಾಚಾರ. ಈ ಕಲ್ಚರಲ್ ಗ್ರೀಡ್ಗೆ ಬಲಿಯಾಗಿದ್ದಾನೆ. ಸೊ ಈ ಬಲಿಯಾದಂತಹ ವ್ಯಕ್ತಿ ಯಾರು ಅಂತಂದ್ರೆ ಯುವರಾಜ್ ಮೆಹ್ತಾ. ಯುವರಾಜ್ ಮೆಹ್ತಾ ನೋಯ್ಡಾದಲ್ಲಿ ಹದಿನೇಳನೇ ತಾರೀಕು ಬಲಿಯಾದ ಈತ. ರಾಹುಲ್ ಗಾಂಧಿ ಒಂದು ಟ್ವೀಟ್ ಮಾಡಿದ್ರು, ಇದು ಇಡೀ ರಾಷ್ಟ್ರದಲ್ಲಿ ಪ್ರತಿಧ್ವನಿಸ್ಬೇಕಾಗಿತ್ತು, ಪ್ರತಿಧ್ವನಿಸ್ಲಿಲ್ಲ. ಹಿಂದೂ ಸಮಾಜೋತ್ಸವ ಪ್ರತಿಧ್ವನಿಸ್ತಾ ಇದೆ. ಹಿಂದೂ ಸಮಾಜೋತ್ಸವ ಇಪ್ಪತ್ತೇಳು ವರ್ಷದ ಇಪ್ಪತ್ತೇಳು ವರ್ಷದ ಇಂಜಿನಿಯರ್ ಯುವರಾಜ್ ಮೆಹ್ತಾ ತನ್ನ ತಂದೆಗೆ ಫೋನ್ ಮಾಡ್ತಾನೆ. ಕಾರಲ್ಲಿ, ಕಾರು ಗಡ್ಡೆಯಲ್ಲಿ ಮುಳುಗೋಗುತ್ತೆ, ಕೊಳಚೆ ನೀರಲ್ಲಿ ಮುಳುಗೋಗುತ್ತೆ. ತನ್ನ ತಂದೆ ಫೋನ್, ನನ್ನ ಬದುಕ್ಬೇಕು, ದಯವಿಟ್ಟು ನನ್ನ ಬದುಕಿಸು ಅಂತ ಹೇಳಿ. ಮಗ ಕಾರಲ್ಲಿ ಒಳಗಡೆ ಇಟ್ರು, ಆ ಕಾರಿಂದ ಆಚೆ ಬರಕ್ಕಾಗಲ್ಲ. ಎಲ್ಲ ಜನ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇರ್ತಾರೆ, ವಿಡಿಯೋ ಮಾಡ್ತಾ ಇರ್ತಾರೆ, ಲೈವ್ ಮಾಡ್ತಾ ಇರ್ತಾರೆ, ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡ್ತಾ ಇರ್ತಾರೆ. ಇವತ್ತು ಈ ದೇಶಕ್ಕೆ ಏನಾದ್ರೂ ಒಂದು ಶಾಪ, ಏನಾದ್ರೂ ಒಂದು ದರಿದ್ರ ಬಂದಿದೆ ಅಂತಂದ್ರೆ ಅದು ಈ ಇನ್ಸ್ಟಾಗ್ರಾಮ್ ಮಾಡೋದು, ನೋಡೋದು, ರೀಲ್ಸ್ ಮಾಡೋದು, ಗಿಲಿ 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 ಗಿಲಿಮೆ ಗಿಲ್ಲಿ ಗಿಲ್ಲಿ ಗಿಲ್ಲಿನೇ ಸಾಕ್ಷಿ ನಮ್ಮ ಮನಸ್ಥಿತಿ. ಗಿಲ್ಲಿಯನ್ನ ಹೀರೋ ಮಾಡಿ ನಾವು ತೋರಿಸ್ತಾ ಇದೀವಲ್ಲ, ಅದು ನೋಡ್ತಾ ಇದೀವಲ್ಲ ನಾವು, ಇವತ್ತು ನಮ್ಮ ದೇಶ ಎಲ್ಲಿಗೆ ಹೋಗಿದೆ ಅಂತೇಳಿ, ಎಲ್ಲಿಗೆ ಹೋಗಿದೆ ಅಂತೇಳಿ. ಇಪ್ಪತ್ತೇಳು ವರ್ಷದ ನೋ ಯುವರಾಜ್ ಮೆಹ್ತಾ ಈ ಇನ್ಫ್ರಾಸ್ಟ್ರಕ್ಚರ್ ಇದಕ್ಕೆ ಮುಳುಗಿ ಸತ್ತ, ಮುಳುಗಿ ಸತ್ತ. ಅವನು ಯುವರಾಜ್ ಇಪ್ಪತ್ತನೇ ತಾರೀಕು, ಇಪ್ಪತ್ತ ಹದಿನೇಳನೇ ತಾರೀಕು ಇಪ್ಪತ್ತು ಅಡಿ ಆಳದ ಒಂದು ಗುಡ್ಡಿಗೆ ಬಿದೋದ, ನೋಯ್ಡಾ ಸೆಕ್ಟರ್ ನೂರೈವತ್ತು ಅನ್ನೋದ್ರಲ್ಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೇಫ್ಟಿ ಕಂಪ್ಲೈಂಟ್ ಇದ್ರ ಮೇಲೆ ರೆಡಿ ಆಯ್ತು. ಅಂದ್ರಲ್ಲಿ ಯಾಕೆ ಬಿದ್ದಾಯ್ತು ಅಂದ್ರೆ ಹೈವೇ ಅದು, ಅಲ್ಲಿ ನೀವು ಸೇಫ್ಟಿ ಲೈನ್ ಮಾಡ್ಬೇಕಾಗಿತ್ತು, ಅಲ್ಲಿ ವಾಲ್ ಮಾಡ್ಬೇಕಾಗಿತ್ತು, ಬೌಂಡ್ರಿ ವಾಲ್ ಕಟ್ಟಬೇಕಾಗಿತ್ತು, ಕಟ್ಲಿಲ್ಲ. ಇದೇ ತರ ನಂಜನಗೂಡ ಹತ್ರ ಕೆರೆಗೆ ಕೆರೆಗೆ ಜನ ಬಿದ್ದು ಸತ್ರು, ಕೆರೆಗೆ ಜನ ಬಿದ್ದು ಸತ್ರು. ಮಂಡ್ಯದಲ್ಲಿ ಅಂಬರೀಶ್ ಸತ್ತ ಹಿಂದಿನ ದಿನ ಇದೇ ತರ ಕೆರೆಗೆ ಜನ ಬಿದ್ದು ಸತ್ರು. ಸೊ ಇದು ಇನ್ನು ಒಂದ್ ಸಾವು, ಇದು ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ cultural greed. About site boundary wall was ignored and delayed. ಅವನನ್ನ ರೆಸ್ಕ್ಯೂ ಮಾಡಕ್ ಆಗ್ಲಿಲ್ಲ. Delayed entry due to cold water temperature. ಯಾರು ಇಳಿಯಕ್ ಆಗ್ತಾನೆ ಇಲ್ಲ, ಅಷ್ಟು ಕೋಲ್ಡ್ ಇತ್ತು ಅಲ್ಲಿ, ಯಾರು ಇಳಿಯಕ್ಕೆ ಆಗ್ತಾ. ಆದ್ರೂ ಒಬ್ಬ ಒಬ್ಬ ಡೆಲಿವರಿ ಬಾಯ್ ಹೋಗಿ ಕೆಳಗೆ ಇಳಿದು ಈಜಾಡಿ ಏನೇನೋ ಮಾಡಿ ಬಳಸ್ ಬದುಕ್ಸಕ್ ಮಾಡ್ದ, ಕೊನೆಗೊಂದು ಬದುಕ್ಲಿಲ್ಲ. ಇದು ರಾಹುಲ್ ಗಾಂಧಿ ಹೇಳಿರ್ತಕ್ಕಂಥ ಮಾತು ಇಡೀ ದೇಶದ ಇವತ್ತು ಚರ್ಚೆ ಆಗ್ತಾ ಇದೆ. ಸೊ ಈ ಎಲ್ಲಾ ಚರ್ಚೆ ಆಗ್ತಾ ಇದ್ರು ಸರ್ಕಾರ ಮಾತ್ರ ರಿಯಾಕ್ಟ್ ಮಾಡ್ತಾ ಇಲ್ಲ, ಗೋಧಿ ಮೀಡಿಯಾ ರಿಯಾಕ್ಟ್ ಮಾಡ್ತಾ ಇಲ್ಲ. ನಿನ್ನೆ ಇಡೀ ದೇಶದಲ್ಲಿ ಐವತ್ತು ಚಾನೆಲ್ಗಳು ಐವತ್ತು ಚಾನೆಲ್ಗಳನ್ನ ನಡೆಸೋಕ್ಕಾಗಲ್ಲ ಅಂತ ಹೇಳಿ ಸರೆಂಡರ್ ಮಾಡ್ಬಿಟ್ಟಿದ್ದಾರೆ. ಸೊ ಯಾಕೆ ಸರೆಂಡರ್ ಮಾಡಿದ್ರು? ಸರೆಂಡರ್ ಮಾಡಿ ಸರೆಂಡರ್ ಮಾಡಿ ಸೊ ಅವ್ರು ಏನಾಗ್ತಾರೆ, ಎಲ್ಲೋಗ್ತಾರೆ ಅವರು? ಅಲ್ಲಿ ಜನ ಅಲ್ಲಿ ಕೆಲಸ ವರ್ಕ್ ಮಾಡ್ತಿದ್ದವ್ರು ಎಲ್ಲೋಗ್ತಾರೆ, ಏನಾಗ್ತಾರೆ ಅವರು ಗೊತ್ತಿಲ್ಲ. ಸೊ ಇದು ನಾವು ಮುಂದೆ ಕಾಣಿಸ್ತಕ್ಕಂಥದ್ದು. ಅಂದ್ರೆ ಈ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದ ಮಾತುಗಳು. ಸೊ ಇಲ್ಲಿ ಇವೆಲ್ಲವೂ ಕೂಡ ನಾವು ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಸೊ ಇನ್ಫ್ರಾಸ್ಟ್ರಕ್ಚರ್ ಗ್ರೀಡ್ ಏನಾಗಿದೆ ನಮ್ಗೆ, ಗ್ರೀಡ್. ಸೊ ಈ ಗ್ರೀಡ್ ಏನಾಗಿದೆ, ಈ ಗ್ರೀಡಿಂದ ನಾವು ಏನೋ ಏನ್ ಸಮಸ್ಯೆ ಅನುಭವಿಸ್ತಾ ಇದೀವಿ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ. ಸೊ ಈ ಕುರಿತಂತೆ ಏನು ವಿಡಿಯೋಗಳು ಕೂಡ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದಾವೆ. ಸೊ ಈ ಹರಿದಾಡ್ತಾ ಇರತಕ್ಕಂಥ ವಿಡಿಯೋಗಳು ಇದರಲ್ಲಿ ಪ್ರತಿಯೊಬ್ಬರನ್ನ ನಾವು ಗಮನಿಸ್ತಾ ಬಂತಂದ್ರೆ, ಇಲ್ಲಿ ಇದಕ್ಕೆ ಉತ್ತರ ಕೊಡೋರು ಯಾರು ಅನ್ನೋದು ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನ ರಾಹುಲ್ ಗಾಂಧಿ ಅವರ ಒಂದು ಮಾತನ್ನ ಕೇಳಿಸ್ಕೊಂಡು ನಾವು ಇವತ್ತು
A culture of greed and disrespect towards other living beings is being propagated in India. The air we breathe, the water we are forced to drink, and the crumbling infrastructure around us are the consequences of this greed. Yuvraj Mehta's death is a direct consequence of this culture. How we react to his death, how we react to the pain of other people, how we react to the suffering of other people is going to determine the type of society we live in. What one needs to understand is the direct consequence of treating other people badly is that you will be treated.
ಇದು ರಾಹುಲ್ ಗಾಂಧಿ ಅವರ ಮಾತು. ಸೊ ನಾವಿಲ್ಲಿ ಗಮನಿಸ್ತಕ್ಕಂಥದ್ದು ರಾಹುಲ್ ಗಾಂಧಿ ಅವರ ಮಾತುಗಳು. ಸೊ ಇಲ್ಲಿ ಬಾ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನಾವು ನೋಡ್ತಾ ಇದೀವಿ, ಕೇಳ್ತಾ ಇದೀವಿ.
A culture of greed and disrespect.
ಇಲ್ಲಿ ಈ ಮಾತುಗಳು, ಇಷ್ಟೆಲ್ಲಾ ಮಾತುಗಳಿದ್ರು ಕೂಡ ಸರ್ಕಾರ ಕಮಕ್ ಕಿಮಕ್ ಅಂತ ಇಲ್ಲ. React, no react. It may be Rahul Gandhi ಇಷ್ಟೆಲ್ಲ ಮಾತಾಡ್ತಾ ಇದಾರೆ, ಬೈತಾ ಇದಾರೆ ಮೋದಿ ಸರ್ಕಾರಕ್ಕೆ, ಗುಡ್, ನಾವು ಬೈತೀವಿ. ಆದ್ರೆ ಅವರು ಅಪ್ಪಿತಪ್ಪಿ ಕೂಡ ಸಿದ್ದರಾಮಯ್ಯ ಸರ್ಕಾರದ ತಪ್ಪುಗಳ ಬಗ್ಗೆ ಮಾತನಾಡಲ್ಲ. ಆ ತಪ್ಪುಗಳೇನು ನಾವು ಹೇಳ್ತಾ ಇರ್ತೀವಿ, ರಾಹುಲ್ ಗಾಂಧಿ ಅವ್ರಿಗೂ ನಾವು ಟ್ವೀಟ್ ಮಾಡ್ತಾ ಇರ್ತೀವಿ, ಅವ್ರಿಗೂ ಕೇಳ್ತೀವಿ. ಸಿಕ್ಕಿದ್ರೆ ನಮಗವರು ಸಿಗ್ತಾರೆ, ಎಲ್ಲೂ ಹೋಗಲ್ಲ, ಬರ್ಲೇಬೇಕು ಅವ್ರು ಕರ್ನಾಟಕಕ್ಕೆ. ಕರ್ನಾಟಕದ ಜನ ಅವ್ರಿಗೆ ಅತ್ಯಂತ ಭರ್ಜರಿ ಗೆಲುವನ್ನ ರಾಹುಲ್ ಗಾಂಧಿ ಅವರ ಮುಖ ನೋಡಿ ಗೆಲ್ಸಿದ್ದಾರೆ ಜನ. So Rahul Gandhi is answerable to Karnataka people. Infrastructure ಏನು ಇಲ್ಲಿ ಕಲ್ಚರಲ್ ಗ್ರೀಡ್ ಅಂತ ಅಂದ್ರೆ ಏನು, ಜನ ಇಲ್ಲಿ ಕಲ್ಚರಲ್ ಗ್ರೀಡ್ ಆಗಿ ನಮ್ಮನ್ನೆಲ್ಲ ಲಾಸ್ ಮಾಡ್ತಾ ಇದಾರೆ, ನಮ್ಮನ್ನ ಕೊಲ್ತಾ ಇದಾರೆ ಇವರು ಅಂತ ಗಮನಿಸಿದ್ರೆ ನಾವು ನೋಡ್ತಕ್ಕಂಥದ್ದು ಇಲ್ಲಿ ಏನೇನು ಈ ರೀತಿಯ ಗಮನಿಸಿದ್ರೆ ನೀವು ಬರೀ not only Yuvraj Mehta, ಇಪ್ಪತ್ತ ಏನು ಇಪ್ಪತ್ತೇಳು ವರ್ಷದ ಈ ಯುವಕ ಸಾಫ್ಟ್ವೇರ್ ಇಂಜಿನಿಯರು, ಇವನ್ ಇವನ್ ಜೀವನ ಮುಳುಗೋಯ್ತು. ಅವನು ಬೇಡ್ಕೋತಾ ಇದ್ದ ಅವ್ರ ಅಪ್ಪನಿಗೆ, ಅವ್ರ ಅಪ್ಪ ಸ್ವಂತ ಅಪ್ಪ ಆ ಫೋನಲ್ಲಿ ತನ್ನ ಮಗನ್ನ ಉಳಿಸ್ಕೊಳಕ್ ಆಗದೆ ಇರೋಷ್ಟು ಹೋಗೋದು, ಎಲ್ಲಿದ್ದಾನೆ ಗೊತ್ತಿಲ್ಲ, ಹೇಳ್ತಾನೆ ಕಾಪಾಡಪ್ಪ, ಯಾರಿಗಾರು ಹೇಳಪ್ಪ, ಯಾರ್ಗೆ ಹೇಳೋದು, ಯಾರ್ಗೆ ಹೇಳೋದು? ಇದು ಇವತ್ತು ನಮ್ಮ ಸರ್ಕಾರ ಸ್ಥಿತಿ. ಹಿಂದೆ ಒಂದ್ಸಲ ಹಿಂಗೆ ಆಗಿತ್ತಂತೆ ಬೆಂಗಳೂರಲ್ಲಿ, ಮಳೆ ಮಳೆ ಸಿಕ್ಕಾಕೊಂಡಾಗ ಮಳೆಲಿ ಅಂಡರ್ ಗ್ರೌಂಡ್ ಅಲ್ಲಿ ಒಂದು ಹುಡುಗಿ ರೇಸ್ ಕೋರ್ಸ್ ಹತ್ರ ಇದೇ ತರ ಸಿಕ್ಕಾಕೊಂಡು ಸತ್ಲು. ಸೊ ಅಂಥದ್ದೇ ಘಟನೆ ಇದು, ಗಾಲ್ಫ್ ಕ್ಲಬ್ ಗಾಲ್ಫ್ ಕ್ಲಬ್ ಹತ್ರ ಅಂಥದ್ದೇ ಘಟನೆ ಇದು, ಗಡ್ಡೆ ಒಳಗಡೆ. ಅಂದ್ರೆ ಇಲ್ಲಿ ನಾವೇನು ಇನ್ಫ್ರಾಸ್ಟ್ರಕ್ಚರ್ ಇನ್ಫ್ರಾಸ್ಟ್ರಕ್ಚರ್ ಇಡೀ ದೇಶ ಅಂತ ಹೇಳ್ತೀವಿ, ಇವತ್ತು ನಮ್ಗೇನಾಗಿದೆ ಅನ್ನೋಕೆ. ಮತ್ತೆ ಇಲ್ಲಿ ಇಡೀ ನಮ್ಮ ದೇಶದ ಗಮನಿಸಿದ್ರೆ ಈ ತರ ದುರಂತಗಳು ಏನೇನಾಯ್ತು ಅಂತಂದ್ರೆ, ಇಲ್ಲಿ ಆ ಬೆಂಗಳೂರಿನಲ್ಲೂ ಕೂಡ ಇದೇ ತರ ಸಿದ್ದರಾಮಯ್ಯನ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಶಶಿ ಕಲಾ ಅಂತಲೋ ಶಶಿರೇಖಾ ಅಂತಲೋ ಒಂದು ಹುಡುಗಿ ಆ ತನ್ನ ಫ್ಯಾಮಿಲಿ ಜೊತೆ ಹೋಗ್ತಾರೆ, ಕಾರಲ್ಲಿ ಮುಳುಗಿ ಸತ್ಲು. ಕಾ ಪಾಪ ಭಾನುರೇಖಾ ಭಾನುರೇಖಾ ಅನ್ನೋ ಹುಡುಗಿ ಸತ್ಲು. ಸೊ ಈ ಅಲ್ಲಿ ಪರಿಹಾರ ಕೊಟ್ರು, ಸರ್ಕಾರ ರಿಯಾಕ್ಟ್ ಮಾಡ್ತೀವಿ, ಮುಖ್ಯಮಂತ್ರಿ ಆ ಉಪಮುಖ್ಯಮಂತ್ರಿ ಎಲ್ಲ ಹೋದ್ರು ಅಲ್ಲಿಗೆ, ಅದು ವಿಧಾನಸೌಧ ಮುಂದ್ಗಡೆ ಇನ್ಫ್ರಾಸ್ಟ್ರಕ್ಚರ್, ಇದು ಕೂಡ ಕಲ್ಚರಲ್ ಇನ್ಫ್ರಾಸ್ಟ್ರಕ್ಚರ್ ಡೆತ್. ಸೊ ಈ ಅಂತಹ ಡೆತ್ಗೆ ಅವ್ರು ಹೋಗಿ ಪರಿಹಾರ ಕೊಟ್ರು. ಇಲ್ಲಿ ಇವತ್ತು ಸರ್ಕಾರ ಅಲ್ಲಿ ನೋಯ್ಡಾದಲ್ಲಿ, ಗ್ರೇಟರ್ ನೋಯ್ಡಾದಲ್ಲಿ ಇವತ್ತು ಟಿಲ್ ನಾವು ಟಿಲ್ ನಾವು ಮೋದಿ ಸರ್ಕಾರ ಆಗ್ಲಿ, ಡೆಲ್ಲಿ ಸರ್ಕಾರ ಆಗ್ಲಿ, ಯಾರು ಕೂಡ ಅವರು ಭೇಟಿ ಮಾಡಿಲ್ಲ, ಪರಿಹಾರ ಕೂಡ ಮಾತಾಗ್ಲಿ ಯಾವ ಕೂಡ ಮಾತಾಡ್ತಾ ಇಲ್ಲ. ಏನೇ ಪರಿಹಾರ ಇರ್ಲಿ, ಅವನು ಗ್ರೇಟ್ ಇಂಜಿನಿಯರ್, ಅವನು ಸಾಫ್ಟ್ವೇರ್ ಇಂಜಿನಿಯರ್. ಸೊ ಅವನ್ಗೆ ಪ್ರೆಗ್ನೆಂಟ್ ವೈಫ್ ಪ್ರೆಗ್ನೆಂಟ್ ವೈಫ್ ಇದ್ಲು, ತಂದೆ ತಾಯಿ ಇದ್ರು, ಇವರೆಲ್ಲರೂ ಕೂಡ ಇವತ್ತು ಕಳೆದೋಗಿದ್ದಾರೆ. ಕಳೆದ ಮಕ್ಕಳು ಕೂಡ ಎಷ್ಟೊಂದು ಜನ ಇವತ್ತಲ್ಲಿ ಆ ಒಂದು ಡ್ರೈನ್ಸ್ ಏನಾಗ್ತದೆ ಅಂತ ಕೂಡ ಗಮನಿಸ್ಬೇಕು. ಇನ್ನು ಬಹಳ ಪ್ರಮುಖವಾದ ಘಟನೆ ಏನು ಅಂತಂದ್ರೆ, remain major killer especially during monsoons ಅಲ್ಲಿ ಕಿಲ್ಲಿಂಗ್ ಆಗುತ್ತೆ. ಗೋರೆಗಾಂವ್ ಅಲ್ಲಿ ಐದು ಡೆತ್ ಗಳಾಗಿತ್ತು ಗೋರೆಗಾಂವ್ ಅಲ್ಲಿ ಹೆವಿ ರೈನ್ ಇಂದ, ಇನ್ಕ್ಲೂಡಿಂಗ್ ಡ್ರೋನ್ ಮುಳುಗಿ ಪಾಟ್ ಹೋಲ್ಗಳಲ್ಲಿ, ಮ್ಯಾನ್ ಹೋಲ್ಗಳಲ್ಲಿ ಮುಳುಗಿ ಜನ ಸತ್ತಿದ್ರು. ಅದರಲ್ಲಿ ಪ್ರಮುಖವಾಗಿ ಘಟನೆ ಯಾವ್ದಂತಂದ್ರೆ similar incident Delhi, pregnant woman ಒಬ್ಳು ಬಿದ್ದು ಸತ್ತಿದ್ಲು. ಸಿಟೀಸ್ ಇದೇ ತರ ಎಲ್ಲ ಡೆಲ್ಲಿ ಮತ್ತು ಉಳಿದ ಸಿಟಿಗಳಲ್ಲಿ ಮಳೆ ಬಂದ್ರೆ ಈ ತರ ಸಾವುಗಳು ಆಗ್ತಾ ಇರ್ತವೆ. Cultural drain, cultural drain, corruption drains, deaths. ಮತ್ತೆ ಪಾಟ್ ಹೋಲ್ ಸಂಬಂಧಪಟ್ಟಂಗೆ ಬೆಂಗಳೂರು ಸೇರಿದಂಗೆ ಪಾಟ್ ಹೋಲ್ಗಳು ಈ ಸದ್ಯ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅತಿ ಹೆಚ್ಚಿತ್ತು, ಈ ಬಾರಿ ಕಮ್ಮಿ ಇದೆ. ಪಾಟ್ ಹೋಲ್ಸ್ ಡೆತ್ಗಳು ಜಾಸ್ತಿ ಆಗ್ತಾ ಇದಾವೆ. ಎರಡ್ ಸಾವಿರ ಪಾಟ್ ಹೋಲ್ಗಳು ಡೆತ್ಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಆಗಿತ್ತು. ಮತ್ತು ಪ್ರತಿದಿನ ಐದು ಜನ ಪಾಟ್ ಹೋಲ್ ಇಂದ ಸಾಯ್ತಾರೆ, ಪ್ರತಿ ದಿನ ಐದು ಜನ ಪಾಟ್ ಹೋಲ್ ಅಲ್ಲಿ ಸಾಯ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಹಾರಾಷ್ಟ್ರದಲ್ಲಿ ಹತ್ತೊಂಬತ್ತು ವರ್ಷದ ಹೇಮಂತ್ ಮತ್ತು ಮಹೇಂದ್ರ ಇಬ್ರು ಸತ್ತಿದ್ರು. ಇಲ್ಲಿ ಹತ್ತೊಂಬತ್ತು ವರ್ಷದ ಇಬ್ರು ಬೈಕಲ್ಲಿ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕೊಂಡಿಲ್ಲ ಇವರು, ಪಾಟ್ ಹೋಲ್ ನೆಗೆದು ಬಿದ್ದು ಸತ್ರು ಇವರು. ಅದರ್ ಕೇಸಸ್ ಇನ್ಕ್ಲೂಡಿಂಗ್ ಬೆಂಕಿ ಬೆಂಕಿ ಹತ್ಕೊಂಡಿತ್ತು ಬೈಕ್ಗೆ, ವೆಹಿಕಲ್ಸ್ ಇದೇ ತರ ಪಾಟ್ ಹೋಲ್ ಬಿದ್ದು ವಾಟರ್ ವಾಟರ್ ಒಂದೊಂದು ರಂಜನ್ ಮತ್ತೆ ಅಂಕಿತಾ ಅನ್ನೋರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೀರಿಗೆ ಬಿದ್ದು ಸತ್ತಿದ್ರು. ಏನು electrification on water logged roads, ಮತ್ತಿನ್ನು water ಮಳೆ ಬಂದಾಗ ಶಾಕ್ ಆಗಿ ಅಲ್ಲೂ ಕೂಡ ಸಾವುಗಳಾಗಿವೆ. ಇನ್ಕ್ಲೂಡಿಂಗ್ ಎಲ್ಲಿ ಎಲ್ಲಿ ಅಂತ ನೀಲೇಶ್ ರಾಜ್ ಅನ್ನೋರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಡೆಲ್ಲಿಲಿ ಇಪ್ಪತ್ತ ಇಪ್ಪತ್ತಾರು ವರ್ಷದವರು ಇವರು ಸತ್ರು. ಮತ್ತೆ ಅಕ್ಷತ್ ಜೈನ್ ಇಪ್ಪತ್ತೈದು ವರ್ಷದವರು ಗುರೇಗಾಂವ್ ಜುಲೈ ಇಪ್ಪತ್ತೈದರಲ್ಲಿ ಸತ್ರು. ಆ ಇವರು ಇಬ್ರು ಕೂಡ ಎಲೆಕ್ಟ್ರಿ ಎಲೆಕ್ಟ್ರೋ ಕರೆಂಟ್ ಹೊಡೆದು ನೀರು ಬಂದು ಇವರು ಸತ್ರು. ಫ್ಲಡೆಡ್ ಫ್ಲಡ್ ಫ್ಲಡ್ ಬಂದು ನೀರು ಮುಳುಗಿ ಅದ್ರಲ್ಲಿ ಸತ್ರು, ಕರೆಂಟ್ ಹೊಡೆದು. ಇನ್ನು ಕನ್ಸ್ಟ್ರಕ್ಷನ್ ಬ್ರಿಡ್ಜ್ ಬ್ರಿಡ್ಜ್ ಕೊಲಾಪ್ಸ್ ಆಗಿ ಸತ್ತವ್ರು ಯಾರು ಅಂತಂದ್ರೆ Mehta case, unguarded unguarded pits and collapses regular in two thousand twenty five. Incidents included bridge failures, bridge ವಡೋದರಾದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಕಿಲ್ಲಿಂಗ್ ಇಪ್ಪತ್ತು ಜನ ಸತ್ರು. Vehicles fell into river and pedestrian bridges, ಪಾದಚಾರಿ ಸೇತುವೆಗಳು ಕುಸಿದು ಬಿಡ್ತು. ಕುಂಭಮೇಳ ಬ್ರಿಡ್ಜ್ ಓವರ್ ಅಲ್ಲಿ ಸುಮಾರು ರಿವರ್ ಪುಣೆದಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಜನ ಇಲ್ಲಿ ಬರೀ, ಆದ್ರೆ ಅಫಿಷಿಯಲ್ ಡಾಕ್ಯುಮೆಂಟ್ ನಾಲ್ಕು ಅಂತ ಹೇಳಿ. Broader data shows one seventy ಇದುವರೆಗೂ ಎರಡ್ ಸಾವಿರದ ಇಪ್ಪತ್ತೈದರ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ ಸುಮಾರು ನೂರ ಇಪ್ ನೂರ ಎಪ್ಪತ್ತು ಬ್ರಿಡ್ಜ್ಗಳು ಕೊಲ್ಯಾಪ್ಸ್ ಆಗಿದ್ದಾವೆ. ಇನ್ನೂರ ಎರಡು ಜನ ಸತ್ತಿದ್ದಾರೆ.
ಇನ್ನೂರೆರಡು ಜನ ಸತ್ತಿದ್ದಾರೆ. ಇವ್ರು ಯಾರಿಗೂ ಪರಿಹಾರ ಸಿಕ್ಕಿಲ್ಲ. ಇದು ಯಾವುದು poor maintenance, poor maintenance, corruption, lack of good quality, other urban negligence. ಇನ್ನು ಏನು ಮುಖ್ಯವಾಗಿ ನಾವು cases include people drowning flooded underpasses underpasses Bengaluru ನಾನಾಗ್ಲೇ ಹೇಳಿದೆ, ಬೆಂಗಳೂರಲ್ಲಿ ಅಂಡರ್ ಪಾಸ್ ಅಲ್ಲಿ ಸತ್ತಿದ್ದು. ಮತ್ತೆ ಇನ್ನೊಂದು ಮ್ಯಾನ್ ಹೋಲ್ ಅಲ್ಲಿ ದಲಿತ್ ಸ್ಯಾನಿಟೈಸೇಷನ್ ವರ್ಕರ್ಸ್ ಗುಜರಾತ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸತ್ತಿದ್ದು. ಸೊ ಇದು ಅಂದ್ರೆ ಜನ ಸಾಯ್ತಾ ಇರ್ತಾರೆ. ಸರ್ಕಾರಗಳು ಸರ್ಕಾರಗಳು ಕಾಂಟ್ರಾಕ್ಟರ್ಗಳು ಅವರ ಮಿತ್ರರುಗಳು ಮಾತ್ರ ಆಸ್ತಿ ಬೆಳೆಸ್ಕೊಂಡು ಬೆಳೆಸ್ಕೊಂಡು ನೂರು ಪಟ್ಟು ಇನ್ನೂರು ಪಟ್ಟು ಆಸ್ತಿಯನ್ನು ಬೆಳೆಸ್ಕೊಂಡು ಹೋಗ್ತಾ ಇರ್ತಾರೆ. ಜನ ಸಾಯ್ತಾ ಇರ್ತಾರೆ, ಹುಳುಗಳ ತರ ಹುಳುಗಳ ತರ ಪ್ರಾಣಿಗಳ ತರ ಸಾಯ್ತಾ ಇರ್ತಾರೆ. ಇದು ಯಾರಿಗೂ ಕೂಡ ಗಮನಿಸಲ್ಲ. ಕ್ರಿಮಿನಲ್ ಕ್ರಿಮಿನಲ್ ಲಯಬಿಲಿಟಿ ತರಬೇಕು ಇವ್ರಿಗೆ. The lack of criminal liability of for contractors, officials or authorities. Calls for independent audits, independent audit ತರಬೇಕು. Real time redressal, real time in real ಸಮಸ್ಯೆಗಳಾಗ ಸರಿಯಾಗಿ ಮಾಡಂಗಾಗ್ಬೇಕು. Fast track accountability ಪರಿಶೀ yet systematic fixes remain slow, slow ಅಲ್ಲ, not started yet. Urban safety continues to lag behind rapid development in many areas, many cities in, in India, in Karnataka also. What are the governments are doing? ಏನ್ ಮಾಡ್ತಾ ಇದೆ ಸರ್ಕಾರಗಳು? ಸರ್ಕಾರಗಳು ಏನ್ ಮಾಡ್ತಾ ಇದೆ? ಉತ್ತರ ಯಾರು ಹೇಳ್ತಾರೆ? ಯಾರು ಹೇಳಲ್ಲ. ಸೊ ಇಲ್ಲಿ ಇನ್ನು ಇನ್ನೊಂದು ಒಬ್ಬ ನಮ್ ತರನೇ ಒಬ್ಬ ಜರ್ನಲಿಸ್ಟ್, ಇಂಡಿಪೆಂಡೆಂಟ್ ಜರ್ನಲಿಸ್ಟ್ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಡೆಲ್ಲಿಲಿ ಯಾವ ರೀತಿ ಇದೆ ನೋಡಿ, ಅದರ ಸ್ಥಿತಿ ಹೇಗಿದೆ ನೋಡಿ.
दिल्ली का नर्क दिखाने वाला हूं और ऐसा दिखाने वाला हूं कि सरकार, सिस्टम सब एक्सपोज हो जाएंगे। भयंकर ठंड का समय है, जनवरी का महीना है, पानी कहीं नहीं बरसा है, कई दिनों से कोई बरसात ही नहीं हुई है। उसके बावजूद ये देखिए, ये पानी सारा का सारा सीवर का पानी लोगों के घरों से, टॉयलेट से जो निकल रहा है, सब इसी पानी में आ रहा है। ये हालात कब से हैं जी?
ये आठ महीने हो गए जी।
आठ महीने से हालात हैं।
हाँ जी। अरे हम भी इंसान हैं, मरने के लिए छोड़ दिए हो क्या यहाँ पे?
इसका एक्सक्यूज ये जरूर दिया जा सकता है कि अरे अच्छा यहाँ ये समस्या हो गई होंगी। अरे ये समस्या किसी मंत्री के यहाँ क्यों नहीं होती है? ये समस्या किसी मुख्यमंत्री के यहाँ, प्रधानमंत्री के यहाँ क्यों नहीं होती है? आम लोग इस तरह की समस्या से क्यों जूझ रहे होते हैं हमेशा?
इंसान की कोई वो नहीं है, कीमत नहीं है इन लोगों की नजर में।
जानबूझ के डुबाया जा रहा है, पीछे से कवर कर दिया, जो पीछे पानी निकलता पीछे बंद कर दिया सारा।
ये साहब हुआ ये है कि यहाँ का पानी का निकास कोई नहीं है।
रेखा जी किसी प्रकार से थोड़ी सी अगर मदद कर दें तो ये नरक खत्म करवा दें तो बड़ी मेहरबानी होगी।
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಇದು ನಾವು ನೋಡ್ತಾ ಇರ್ತಕ್ಕಂಥದ್ದು. ಇದು ಈ ಎಲ್ಲ ಜನರಿಗೆ ಆಗಿರ್ತಕ್ಕಂಥ ವಿಕಾಸ್. ಇದ್ರ ಜೊತೆಗೆ ಆ ಬಿಜೆಪಿ ಒಂದು ಇನ್ನೊಂದು ವಿಡಿಯೋ ಇದೆ. ಅಂದ್ರೆ ಹಿಂದೆ ಹಿಂದೆ ಕಟ್ಟಿರ್ತಕ್ಕಂಥ ಕಾಮಗಾರಿ ಮತ್ತು ಈಗ ಕಟ್ಟಿರ್ತಕ್ಕಂಥ ಕಾಮಗಾರಿ, ಟ್ಯಾಂಕ್ಗಳು ಎರಡು ಸ್ಥಿತಿ ಹೇಗಿದೆ, ಇದು ಸಪರೇಟ್ ವಿಡಿಯೋ ಹಾಕ್ತೀವಿ. ಈ ವಿಡಿಯೋವನ್ನ ನೀವು ನೋಡ್ಬೇಕಿದು ನೋಡಿ. ಆ, ಹಿಂದೆ ಎಲ್ಲಿ ಕಾಂಗ್ರೆಸ್ ಕಟ್ಟಿರ್ತಕ್ಕಂಥ ಟ್ಯಾಂಕ್ ಹೊಡಿಯಕ್ಕೆ ಆಗ್ತಾನೆ ಇಲ್ಲ. ಅದಕ್ಕೆ ಅವರು ಅದನ್ನ ಕಟ್ಟೋದಕ್ಕೆ ಜೆ ಸಿ ಬಿ ಯಂತ್ರವನ್ನೇ ಟ್ಯಾಂಕ್ ಮೇಲೆ ಇಡಬೇಕು. ಇನ್ನೊಂದು ಗುಜರಾತ್ ಅಲ್ಲಿ ಒಂದು, ಮಹಾರಾಷ್ಟ್ರದಲ್ಲಿ, ಗುಜರಾತ್ ಮತ್ತು ಮಹಾರಾಷ್ಟ್ರ ಅನ್ಸುತ್ತೆ, ಇದು ಕ್ಲಾರಿಟಿ ಕೊಡ್ತೀನಿ ಈ ವಿಡಿಯೋಗೆ.
ಈ ಟ್ಯಾಂಕ್, ವಾಟರ್ ಟ್ಯಾಂಕ್ ಕಟ್ಟಿದ್ದಕ್ಕೆ, ಕಟ್ಟು ನೀರು ಬಿಟ್ಟ ತಕ್ಷಣ ಟ್ಯಾಂಕ್ ಕುಸ್ತೋಗಿದೆ. ಎರಡು ಉದಾಹರಣೆ ಇದು. ಒಂದು ಟ್ಯಾಂಕ್ ಒಡೆಯಕ್ಕೆ ನೀವು ಜೆ ಸಿ ಬಿ ಯಂತ್ರನೇ ಅಲ್ಲಿ ತಗೊಂಡೋಗಲ್ಲಿ ಇಡಬೇಕು. ಇನ್ನೊಂದು, ನೀರು ಬಿಟ್ಟು ದಿನಮೇ, ಉದ್ಘಾಟನೆ ಮಾಡೋ ದಿನಮೇ ಆ ಟ್ಯಾಂಕ್ ಕುಸ್ತೋಗುತ್ತೆ, ಆ ಟ್ಯಾಂಕ್ ಕುಸ್ತೋಗುತ್ತೆ. ಇದು ಡೆವಲಪ್ಮೆಂಟ್, ಡೆವಲಪ್ಮೆಂಟ್. ಸೊ ಈ ಡೆವಲಪ್ಮೆಂಟ್ ಬಿಜೆಪಿ ಪರ ಬ್ಯಾಟಿಂಗ್ ಮಾಡ್ತಕ್ಕಂಥ, ಬಿಜೆಪಿ ಪರ ಬ್ಯಾಟಿಂಗ್ ಮಾಡ್ತಕ್ಕಂಥ, ಬಿಜೆಪಿಯನ್ನು ಸದಾ ವಹಿಸ್ಕೊಳ್ತಕ್ಕಂಥ ಪತ್ರಕರ್ತ ಅರ್ನಾಬ್ ಗೋಸ್ವಾಮಿ ಅವರು ಕೂಡ ಇವತ್ತು ಮಾತಾಡಕ್ ಶುರು ಮಾಡಿದ್ದಾರೆ. ಸೊ ಯಾಕೆ ಮಾತಾಡಕ್ ಶುರು ಮಾಡಿದ್ದಾರೆ ಅಂದ್ರೆ ಬೇರೆ ವಿಧಿ ಇಲ್ಲ, ವಿಧಿ ಇಲ್ಲ, ಮಾತಾಡ್ಬೇಕು. ಎಷ್ಟು ಸೇಲ್ ಆಯ್ತೀರಾ ನೀವು? ಸ್ವಲ್ಪನಾರ ಮಾನ ಉಳಿಸ್ಕೋಬೇಕಲ್ಲ, ಸ್ವಲ್ಪನಾರ ಬಟ್ಟೆ ಉಳಿಸ್ಕೋಬೇಕಲ್ಲ. ಹಾ,
What about Yuvraj Mehta? He was twenty-seven year old. He drove into a ditch five hundred meters away from his house in Greater Noida Sector one hundred fifty.
ಇದು ಅರ್ನಾಬ್ ಗೋಸ್ವಾಮಿ ಅವರು ಕೊಡೆ ಎರಡು ಮೂರು ನಿಮಿಷ ಮಾತಾಡ್ತಾರೆ.
There was thick fog and the authorities did not have any barricade around an open ditch.
ಅವ್ರ ಮಾತುಗಳನ್ನ ಕೇಳ್ತಾ ನಮ್ಮ ಈ ಕಾರ್ಯಕ್ರಮ ಮುಗಿಸ್ತೀನಿ. ನೋಡಿ, Arnab Goswami ನಾನು ದಯವಿಟ್ಟು ಚೆನ್ನಾಗಿ ಬೈತಿದ್ದಾರೆ.
This is the least the government can do. This is the least the local administration can do. He called his father and said, please save me, I don't want to die.
ಅವರು ಏನು ಕೆಲವು balance ಮಾಡ್ತಾರೆ, ಹಾಗೆ ಮಾತಾಡಿದಾಗ ಅವ್ರ ಜರ್ನಲಿಸಂ ನಾವು okay.
But it was too late. By the time his body was recovered, it was four thirty in the morning and he was no more. We must step back and ask ourselves, could something like this happen to us?
ನಮಸ್ಕಾರ.
Could we be the next victims? Will we keep on celebrating how well we are doing while not looking at the reality of what is happening on the ground? And you think the people of this country are not frustrated when they see a six-month-old infant killed because of contaminated water, because toilet water mixes with drinking water, six-month-old dies, thirteen people die, and the minister concerned uses bad language with the media which questions them. There are pigeon droppings and there is garbage in the K D Jadhav Stadium that it has been embarrassing what happened last week and what has been happening over the last few days. Monkeys roaming around in an international sporting venue, foreign players making fun. People are fed up with this. Has Indigo given an answer till now? We want to see this are the situation in our airports. Is there any